Hi ಎಲ್ಲ ನಮಸ್ಕಾರ friends, welcome back to my channel Manju of Chandu vlogs ಅಂತೇಳಿ. ಸಾರಿ ಫ್ರೆಂಡ್ಸ್, ಡಿಲೇನೇ ಆಯಿತು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಇವತ್ತಿನ ದಿನ ಹಾಗೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬಂದು ಒಗ್ಗರಣೆ ಹಾಕೋತಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡೋಣ ಅಂದ್ಕೊಳ್ತಾ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಅದನ್ನೇ ನಿಮಗೆ ತೋರಿಸೋಣ ಅಂತ. ಇವತ್ತಿನ ದಿನ ಇವಾಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋ ಕೇಸರಿ ಭಾತ್ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಉಪ್ಪಿಟ್ಟು ಸೈಡಲ್ಲಿ ಒಗ್ಗರಣೆ ಹಾಕೋತಾ ಇದ್ದೀನಿ. ನಾನು welcome ಇದು ಮಾಡಿರ್ಲಿಲ್ವಲ್ಲ, ಹಾಗಾಗಿ ಮಾಡೋಣ ಅಂದ್ಕೊಂಡೆ. ಸರಿ, ನಾನು ಮಾತಾಡಿದ್ರೆ ಇವಾಗ ಇದಾಗಲ್ಲ ಅಂದ್ಬಿಟ್ಟು ಹಾಗಾಗಿ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಇಷ್ಟೆಲ್ಲ ಹರಡಿದೆಯಲ್ಲ, ನೈಟು ಫ್ರಿಜ್ಜಿಂದು ರ್ಯಾಕ್ ಬರುತ್ತಲ್ಲ ಇದು ಡೋರಲ್ಲಿ, ಅದನ್ನು ಅಮ್ಮು ಎಳೆದ್ಬಿಟ್ಟು ಬೀಳಿಸಿದ್ಲು ನೋಡಿ, ಅದನ್ನೇ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ನೈಟೆಲ್ಲ ಅದೇ ಕೆಲಸ ಮಾಡಿದ್ದಾಯಿತು, ಎಲ್ಲ ಕಿತ್ತಾಕಿದ್ಲು, ಅದರಲ್ಲಿರೋ ಐಟಮ್ ಎಲ್ಲ ಫುಲ್ ಬಿದ್ದೋಯ್ತು. ಅದು ಶಿಫ್ಟ್ ಮಾಡುವಾಗೆ ಸ್ವಲ್ಪ ಆ ಕಡೆ ಈ ಕಡೆ ಮುರಿದೋದ ಥರ ಇತ್ತು, ಅದನ್ನೇ ಈಗ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಬೀಳಿಸ್ಬಿಟ್ಲು. ಹಾಗಾಗಿ ಕಟ್ಟಾಗಿ ಬಿದ್ದೋಯ್ತು. ಏನು ಮಾಡೋಕ್ಕಾಗಲ್ಲ, ಆಗುವ ಕೋಪ ಬಂದು ಸ್ವಲ್ಪ ಇದು ಮಾಡಿದೆ. ಆಮೇಲೆ ಸ್ವಲ್ಪ ಉಸಿರುಗಟ್ಬಿಟ್ಲು ಅಳ್ ಅಳಕ್ಕೆ ಹೋಗ್ಬಿಟ್ಟು. ಹಾಗಾಗಿ ಸ್ವಲ್ಪ ಸಮಾಧಾನ ಮಾಡಿ ಬೆಳಗ್ಗೆ ಅದೇ ಬೇಗ ಎದ್ಬಿಟ್ಟು ಸ್ವಲ್ಪ ವಾಷಿಂಗ್ ಹಾಕ್ಕೊಂಡು ಇಲ್ಲಿ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕೋತಾಯಿದ್ದೀನಿ. ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಪೇಸ್ಟು ಸ್ವಲ್ಪ, ಇದು ಪೇಸ್ಟ್ ಹಾಕೋದ್ರಿಂದ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈ ಮೆಣಸಿನ್ಕಾಯಿ ಸ್ಮೆಲ್ಲು ಬರೋದಿಲ್ಲ, ಪೇಸ್ಟ್ ಹಾಕಿದ್ದೀನಲ್ಲ ಹಾಗಾಗಿ. ರುಚಿಗೆ ತಕ್ಕಷ್ಟು ಉಪ್ಪು. ನನಗೆ ಚುಂಚಿಗದಲ್ಲಿ ಮಾಡೀನಿ, ಸ್ವಲ್ಪ ರೂಢಿಯಾಗಿದೆ, ಹಾಗಾಗಿ ಅದರಲ್ಲೇ ಮಾಡ್ತೀನಿ. ಸೌಟಲ್ಲಿ ಅಷ್ಟು ಇಷ್ಟ ಆಗಲ್ಲ. ಅದಾದಮೇಲೆ ಸ್ವಲ್ಪ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಪಕ್ಕದಲ್ಲಿ ಕೇಸರಿ ಭಾತಿಗೆ ರೆಡಿ ಮಾಡ್ಕೊತಿದ್ದೀನಿ. ಸ್ವಲ್ಪ ರವೆ ಎರಡಕ್ಕೂ ಹುರ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಹುರಿದಿಟ್ಟಿದ್ದೀನಿ ಬಾಣಲಿಯಲ್ಲಿ. ಮಾಮೂಲಿಯಾಗೆ ಮಾಡ್ತಾಯಿದ್ದೀನಿ, ಏನು ಸ್ಪೆಷಲ್ ಏನಿರಲಿಲ್ಲ. ಜೊತೆಗೆ ಮಾವಿನ ಹಣ್ಣನ್ನ ಕಟ್ ಮಾಡ್ಕೊಳ್ಳೋಣ ಅಂತ ತೊಗೋತಾ ಇದ್ದೀನಿ. ಫುಲ್ ರಾತ್ರಿ ಎಲ್ಲ ಅಲ್ಲಿ ಬೀಳ್ಸಿದ್ಲಲ್ವ, ಹಾಗಾಗಿ ಫುಲ್ ಮಿಸಿಯಾಗಿದೆ. ಇವಾಗ ಸ್ಟಾರ್ಟ್ ಮಾಡ್ಕೋಬೇಕು ಕ್ಲೀನ್ ಮಾಡಿಕೊಂಡು.
ಕೇಸರಿ ಭಾತ್ ಕೇಸರಿ ಮತ್ತು ಕೇಸರಿ ಭಾತ್ ಕುದಿಯುವಾಗ ಬಂದು ಯಾವ ಸ್ಮೆಲ್ ಇತ್ತು ಅಂದರೆ ಇದು ಮಾಜಾ ಸ್ಮೆಲ್ ಇರುತ್ತೆ. ಫುಲ್ ಮನೆಯೆಲ್ಲ ಮಾಜಾ ಸ್ಮೆಲ್ಲೇ ಹೊಡಿತಾಯಿತ್ತು. ಆ ಸೀಸನ್ ಇರೋದ್ರಿಂದ ಮಾಡಿ ನೀವು ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಇದು ವಿಡಿಯೋ ಬಂದು ಸ್ವಲ್ಪ ಲೇಟೇ ಆಯಿತು, ಒಂದು ಒಂದು ವಾರ ಒಂದೂವರೆ ವಾರನೇ ಜಾಸ್ತಿನೇ ಆಗಿತ್ತು ಏನೋ ನನಗೂ ಗೊತ್ತಿಲ್ಲ. ವಿಡಿಯೋ ಮಾಡಿ ಇಟ್ಕೊಂಡೆ ವಾಯ್ಸ್ ಓವರ್ ಕೊಡೋಣ ಅಂದರೆ ಇಲ್ಲ ಬೆಳಗ್ಗೆ ಕೊಡಬೇಕು, ಇಲ್ಲ ನೈಟು ಹನ್ನೊಂದು ಗಂಟೆ ಮೇಲೆ ಕೊಡಬೇಕು. ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅವರು ಕಟ್ಟಿಂಗು ಏನೋ ಮಾಡ್ತಾರೆ. ಪಕ್ಕದಲ್ಲಿ ಗ್ಯಾರೇಜ್ ಇದೆ, ಅವರು ತುಂಬಾ ನೋಡಿ ಗಾಡಿಗಳ ವೆಹಿಕಲ್ಸ್ ಬೇರೆ ಸೌಂಡ್ ಇರುತ್ತೆ. ಫುಲ್ಲಾಗಿ ಕುತ್ಕೊಂಡು ನಿಮಗೆ ನಾನು ಎಷ್ಟೇ ಜೋರಾಗಿ ಮಾತಾಡಿದ್ರು ವಾಯ್ಸ್ ಓವರನ್ನ ಕೊಟ್ಟರು ನಿಮಗೆ ಅಷ್ಟಾಗಿ ಕೇಳಿಸ್ತಾ ಇಲ್ಲ. ಹಾಗೂ ನಾನು ವೀಡಿಯೋ ನೋಡ್ತೀನಲ್ವ, ನಮಗೂ ಗೊತ್ತಾಗತ್ತೆ. ಹಾಗಾಗಿ ನೋಡಿ, ಅದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಆ ಥರ ಮಧ್ಯದಲ್ಲಿ ಈ ಥರ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಅದನ್ನು ನೀರು ಬಿಸಿನೀರಿಗೆ ಹಾಕ್ಕೊಂಡಿದ್ದೀನಿ. ನೀ ಇದು ಸ್ವಲ್ಪ ಮಾಗದ ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಿದ್ದೀನಿ ಉಪ್ಪಿಟ್ಟಿಗೆ. ಉಪ್ಪಿಟ್ಟು ರೆಡಿ ಆಗಬೇಕಲ್ವ, ಹಾಗಾಗಿ ಇದು ಮಾವಿನ ಹಣ್ಣು ಸ್ವಲ್ಪ ಸಾಫ್ಟ್ ಆಗಬೇಕು ಅಂದ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಅದನ್ನು ಮುಚ್ಚಿಡ್ತಾಯಿದ್ದೀನಿ. ಅಷ್ಟೇ ಫ್ರೆಂಡ್ಸ್. ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಹಾಕ್ಕೊಬಿಟ್ಟು ಉಪ್ಪಿಟ್ಟಿಗೆ ರವೆ ಹಾಕ್ಕೊಳ್ಳೋದು, ಮತ್ತು ಅದಕ್ಕೂ ರವೆ ಹಾಕ್ಕೊಂಡ್ರೆ ಆಗೋಗುತ್ತೆ. ನಾನು ಇಲ್ಲಿಗೆ <laughs> ತಿಂಡಿದ್ದು ತೋರಿಸಿರೋದು ನೋಡಿ, ಹುರಿದಿಟ್ಕೊಂಡಿರೋ ರವೆ ಅಲ್ಲಿದೆಯಲ್ಲ ಅದು. ಮಕ್ಕಳಿನ್ನೂ ಮಲ್ಕೊಂಡಿದ್ರಲ್ಲ ನೋಡಿ, ನೈಟ್ ಆ ಥರ ಆಯಿತು. ಮತ್ತು ನಾನೇನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ, ಟಯರ್ಡ್ ಆಗಿಬಿಡುತ್ತಲ್ವ, ಹಾಗಾಗಿ ವಾಷಿಂಗ್ ಕೂಡ ಹಾಕ್ಕೊಂಡಿದ್ದೀನಿ. ಮಳೆ ಕೂಡ ಬರ್ತಾ ಇದೆಯಲ್ವ ಸ್ವಲ್ಪ, ಹಾಗಾಗಿ ಗಿಡಗಳೆಲ್ಲ ಸ್ವಲ್ಪ ಹಸ್ರಾಗಿದೆ. ಇಲ್ಲೆಲ್ಲ ಸ್ವಲ್ಪ ಗುಡಿಸ್ಕೋಬೇಕಿತ್ತು. ಬಟ್ ಮೋಟ್ರು ಫಿಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಕರೆಸಿದ್ವಿ, ಇಬ್ಬರು ಮೂರು ಜನ. ಅವ್ರಿಗೆ ಸ್ವಲ್ಪ ಗೊತ್ತೇ ಆಗಿಲ್ಲ, ಮತ್ತು ಇನ್ನೊಬ್ಬರನ್ನ ಕರೆಸೋದು ಇದೇ ಆಗ್ತಾಯಿದೆ ಡೈಲಿ. ಮಿಷಿನ್ ಆಟೋಮೆಟಿಕ್ ನೀರು ತೊಗೊಳ್ಳೋ ಥರ ಹಾಕಿಸ್ತಾ ಇದ್ದೀವಿ, ಅಂದರೆ ಒಳಗಿಂದ ಬಿಡೋದಕ್ಕಿಂತ ಕಷ್ಟ ಅಂದ್ಬಿಟ್ಟು. ಈ ಗಾಡಿ ಬರೀ ಸೋಷಲ್ ಸರ್ವಿಸ್ ಬಿಟ್ಟಾಗಾಗಿದೆ ತೊಗೊಂಡು. ಯಾಕೆ ಹಂಗೆ ಹೇಳ್ದೆ ಅಂದರೆ ನಾವು ತೊಗೊಂಡು ಸ್ವಲ್ಪ ದಿನ ಓಡಿಸಿದ್ದೀವಿ ಅಷ್ಟೇ. ಮತ್ತು ಅವರು ಇವರು ಕೇಳ್ತಾರೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೊಟ್ಬಿಡ್ತಾರೆ, ಒಂದು ತಿಂಗಳು ಎರಡು ತಿಂಗಳು ಬರೋದೇ ಇಲ್ಲ.
ಇದು ಒಂದು ಈಗ ಮತ್ತೆ ಇಲ್ಲೇ ಪಕ್ಕದಲ್ಲೇ ಯಾರ ಹತ್ರನೋ ಇತ್ತು, ಮತ್ತು ಈಗ ತಂದು ನಿಲ್ಲಿಸ್ಕೊಟ್ಟು ಹೋಗಿದ್ದಾರೆ, ಅದನ್ನೇ ನೋಡ್ತಾ ಇದ್ದೆ. ನೋಡಿ ಬೇವಿನ ಮರ ಮತ್ತು ಇನ್ನೊಂದು ಪಾರಿಜಾತ ಅಂತಾರಲ್ವ, ಆ ಮರ ಇದೆ, ಸ್ವಲ್ಪ ತಣ್ಣಗಿರುತ್ತೆ ಅಲ್ಲಿ, ಅದನ್ನೇ ನೋಡಿ ಬರ್ತಿದ್ದೀನಿ. ಬಟ್ ಆ ಹೂವು ಏನು ಮುಡ್ಕೊ ಮುಟ್ಸೋದಕ್ಕಾಗಲ್ಲ ಅಂತಲ್ವ, ಕೆಳಗಡೆ ಬಿದ್ದಿರತ್ತೆ ಅಂದ್ಬಿಟ್ಟು ಅದು ಮೇಲ್ಗಡೆಯಿಂದ ಕೀಳಬಾರ್ದಂತೆ ಗಿಡದಲ್ಲಿ. ಮತ್ತು ಅದನ್ನು ಏನು ಹಿಡ್ಕೊಂಡು ನಿಲ್ಲಕ್ಕಂತೂ ಆಗಲ್ಲ, ಇಲ್ಲ ಬಟ್ಟೆ ಕಟ್ಟಿ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ದಾರಗಳೆಲ್ಲ ಕಟ್ಟಿ ಆ ಥರ ಮಾಡ್ಕೋಬೇಕು ನೋಡಿ. ಮಿಷಿನ್ದು ಮೋಟ್ರ್ ಫಿಟ್ಟಿಂಗ್ದು ಅದು ಇದು ಇದೇ ಕೆಲಸ, ಜೊತೆಗಿಲ್ಲಿ ಅಮ್ಮದು ಮತ್ತು ಮಂಜುದು ಈ ಕೆಲಸನೇ ಕೆಲಸ ಕೊಡ್ತಾ ಇರ್ತಾರೆ. ಅದಾದಮೇಲೆ ವೆಯ್ಟ್ ಲಾಸ್ ಮಿಷಿನ್ ಒಂದು ಇಟ್ಟಿದ್ದೀನಿ ನೋಡಿ. ವೆಯ್ಟ್ ಲಾಸ್ ಮಿಷಿನ್ ಅಲ್ಲ, ವೆಯ್ಟ್ ವೆಯ್ಟ್ ಚೆಕ್ ಮಾಡೋ ಮಿಷಿನ್ ಮಿಷಿನು ಅದು ತೊಗೊಂಡು ತರಿಸ್ಕೊಂಡಿದ್ದೆ. ಚೆಕ್ ಮಾಡಿ ಅಂದರೆ ವೆಯ್ಟ್ ಲಾಸ್ ಕೂಡ ಮಾಡಬೇಕು, ಆಗ್ತಾನೇ ಇಲ್ಲ. ಬರೀ ಟೆನ್ಷನ್ ಟೆನ್ಷನ್ ಟೆನ್ಷನ್ನು ಇದೇ ಆಗ್ತಾಯಿದೆ. ಮಗ್ ನನ್ನ ಮಗಳು ಎದ್ಬಿಟ್ರೆ ಅಂತೂ ಫುಲ್ ಟೆನ್ಷನ್ನೇ ಬಿಡಿ. ಬೆಳಗ್ಗೆನೇ ಇದೆಲ್ಲ ಮಾಡಿ ಸ್ವಲ್ಪ ಒಂಥರ ಬೆಳಗ್ಗೆ ನಿದ್ದೆ ಬೇಗ ಎದ್ಬಿಟ್ರೆ ಅದೊಂದು ಟೆನ್ಷನ್, ಇದೊಂಥರ ಮೂಡಿರುತ್ತೆ, ಒಂಥರ ಟಯರ್ಡು ಸೆಕೆ ಫೀಲಿಂಗ್ ಬೇರೆ ಆಗ್ತಾಯಿತ್ತು. ನಮ್ಮ ಟಿ ವಿ ನೋಡಿ ನಾನೇನು ವಾಯ್ಸ್ ಓವರ್ ಹೇಗಿದ್ದರೂ ಕೊಡ್ತೀನಿ ಅಂದ್ಬಿಟ್ಟು ನಾನೇನು ಮಾತಾಡೋಕ್ಕೆ ಹೋಗ್ತಾಯಿಲ್ಲ, ಕೈ ಸನ್ನೆ ಎಲ್ಲ ಮಾಡ್ತಾಯಿದ್ದೀನಿ. ಅದೊಂದು ಟಿ ವಿ ಮಾತ್ರ ಚೇಂಜ್ ಮಾಡ್ತಾಯಿಲ್ಲ ನನ್ನ ಹಸ್ಬೆಂಡು. ಅಂದರೆ ಚೆನ್ನಾಗೇನೋ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನಂದು ಟೈಲರಿಂಗ್ ಮಿಷಿನ್ ಅದು. ಐಬ್ರೋ ಕೂಡ ಮಾಡಿಸಿಲ್ಲ ಫ್ರೆಂಡ್ಸ್ ತುಂಬ ದಿನ, ಎಷ್ಟು ಯಾವಾಗ ಅಂದರೆ ಹತ್ತತ್ರ ತುಂಬ ದಿನವೇ ಆಯಿತು ಮಾಡಿಸಿಲ್ಲ. ಅದನ್ನೇ ನೋಡ್ತಾ ಇದ್ದೆ. ತುಂಬ ಬೆಳೆ ಅಂದರೆ ಒಂದು ಹದಿನೈದು ದಿನಕ್ಕೆ ಒಂದು ಟೈಮ್ ಆದರೂ ಬೆಳೆಸ್ ಸಾರಿ <laughs> ಮಾಡಿಸ್ತಾ ಇರಬೇಕು, ಇಲ್ಲಾಂದರೆ ಬೆಳ್ಕೊಂಬಿಟ್ಟಿರತ್ತೆ. ಇಲ್ಲಿ ನಾನು ಅಷ್ಟೆಲ್ಲ ಮಾಡ್ಸೋಕ್ಕೆ ಹೋಗೋದಿಲ್ಲ. ಫುಲ್ಲು ಬಿಳಿ ಕೂದಲಾಗ್ತಾ ಇದೆ ಫ್ರೆಂಡ್ಸ್, ಬೇರೆ ಎಲ್ಲೂ ಆಗಿಲ್ಲ, ನೆತ್ತಿ ಮೇಲೆ ಟೆನ್ಷನ್ ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೆ ಬಿಸಿ ಆಗಿಬಿಟ್ಟು ಬಿಳಿ ಕೂದಲು ಸ್ಟಾರ್ಟ್ ಆಗ್ತಾಯಿದೆ. ನಮ್ಮ ಅದೇ ಬೈತಾ ಇದೆ, ನೆತ್ತಿಯಲ್ಲೇ ಜಾಸ್ತಿ ಆಗಿಬಿಟ್ಟಿರೋದು ಇನ್ನೆಲ್ಲಿಲ್ಲ ಅಂತ. ನಾನಿನ್ನು ಬ ಅಂದರೆ ಕಲರಿಂಗು ಏನೂ ಮಾಡೋಕ್ಕೆಲ್ಲ ಇಂಟ್ರೆಸ್ಟೇ ಇಲ್ಲ ಫ್ರೆಂಡ್ಸ್, ಮಾಡೋಕ್ಕೆ ಟೈಮು ಇಲ್ಲ. ಅದು ಮಾಡೋದಕ್ಕೆ ಅದೇ ಇವಾಗ ಹಾಕ್ತೀವಿ ಮತ್ತು ನೆಕ್ಸ್ಟು ಹೋಗುತ್ತೆ, ಮತ್ತೆ ಹಾಕಬೇಕು, ಇದೇ ಆಗಿಬಿಡುತ್ತೆ, ಇದ್ದಂಗೆ ಇರಲಿ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಈಗಿರೋ ಕೆಲಸದಲ್ಲಿ ಅದು ಎಲ್ಲ ಎಕ್ಸ್ಟ್ರಾ ಕೇರ್ ಬೇರೆ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೀನಿ.
ತುಂಬ ಸೆಕೆ ಕೂಡ ಇತ್ತಲ್ವ, ಹಾಗಾಗಿ. ಅದಾದಮೇಲೆ ನೋಡಿ ಅಷ್ಟೇ ಅಮ್ಮು ಕೂಡ ಎದ್ಬಿಟ್ಲು.
ಅಮ್ಮು
ಮಾಡ್ತಾಳೆ
ಚಂದು, ನೀನ್ ಚಂದು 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 ಅಮ್ಮು.
ನೋಡಿ, ರ್ಯಾಬಿಟ್ ಅಲ್ಲಿ ಬಂದ್ಬಿಟ್ಟಿದೆ ಅವಳಿಗೆ.
ನೈಟ್ ಮಲಗಿದ್ರು ಕೂಡ ಅಲ್ಲಿ ರೆಸ್ಪಾನ್ಸ್ ಮಾಡ್ತಾಳೆ ಹಿಂಗೆ ಕರೆದ್ರೆ. ಚಿನಿಮಿ ಎದ್ಬಿಟ್ಟು ಈಗ ಹಿಂಗೆ ಬಂದಳು ನೋಡಿ, ಡ್ರೈಪರಲ್ಲೇ ಒಳ್ಳಾಗ್ಬಿಟ್ಟಿದೆ. ಹಾಂ, ಮುಟ್ಬಾರ್ದಂತೆ. ನೈಟ್ ಮಲಗಿದ್ರು ಕೂಡ ಎದ್ಬಿಟ್ಟು ಅಂದರೆ ಫೋನ್ ಮುಟ್ಬಾರ್ದ. ಚಿನ್ಮಿ ನೋಡಿ, ಮೂರು ಮೂರು ಹೆಸರು ಬೇಕು ನಿಂಗೆ. ಹಾಂ, ಅಂದರೆ ಇವಳ ಹೆಸರು ಬಂದು ಚಂದ್ರಿಕಾ ಅಂತ ಇಟ್ಟಿದ್ದೀವಲ್ವ, ಅದಕ್ಕೆ ಚಂದೂ ಅಂತೀವಿ ಅಲ್ವಾ, ಚಂದೂ ಚಂದೂ ಅನ್ನೋದು. ನನ್ನ ಮಗ ಮೊದಲನೇ ಸಲ ನೋಡೋಕ್ಕೆ ಇವಳನ್ನ ಆಸ್ಪತ್ರೆಗೆ ಬಂದಾಗಲೇ ಹೆಸರಿಟ್ಟವನೇ. ಅದೇನು ಗೊತ್ತಿಲ್ಲ, ಅವನು ಎಷ್ಟು ಎರಡು ವರ್ಷ ಆಯ್ ಕರೆಕ್ಟಾಗಿ ಎರಡು ವರ್ಷ ಇದ್ದ ಅವನು. ಅವನ ಬರ್ತಡೇ ಬರ್ ಇವಳ್ದು ಇಪ್ಪತ್ತ್ನಾಲ್ಕು, ಅವನದು ಇಪ್ಪತ್ತಾರು. ಅವ್ನು ನೋಡೋಕೆ ಬಂದಿದ್ದ. ನನ್ನ ಡಿಲವರಿ ಆಗಿ ನೆಕ್ಸ್ಟ್ ಡೇ ಒಂದಿನ ಆದಮೇಲೆ, ನಮ್ಮ ಡಿಲವರಿ ಆದ ದಿನ ಬಂದಿರಲಿಲ್ಲ, ಅದಾದಮೇಲೆ ಬಂದಿದ್ನಲ್ವ, ಆವಾಗ ನೆಕ್ಸ್ಟ್ ಡೇ ಕರ್ಕೊಂಡು ಬಂದಿದ್ದರು. ನನಗೆ ಇಪ್ಪತ್ತ್ನಾಲ್ಕಕ್ಕಾಗಿತ್ತು, ಇಪ್ಪತ್ತೈದು ಬಂದಿರಲಿಲ್ಲ. ನನ್ನ ಹಸ್ಬೆಂಡ್ ಇದ್ರಲ್ವ, ಇಪ್ಪತ್ತ್ನಾಲ್ಕಕ್ಕೆ ಅಡ್ಮಿಟ್ ಆಗಿದ್ದು, ಅದು ಇಪ್ಪತ್ತೈದಕ್ಕೆ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಇಪ್ಪತ್ತ ಅವತ್ತು ಕರ್ಕೊಂಡು ಬಂದಿರಲಿಲ್ಲ ಅಂತ ಅನ್ಕೋತೀನಿ. ಇಪ್ಪತ್ತಾರನೇ ತಾರೀಕು ಬೆಳಗ್ಗೆನೇ ಕರ್ಕೊಂಡು ಬಂದಿದ್ದರು. ನಾ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ನಮ್ಮಮ್ಮನ ಕರ್ಕೊಂಡ್ಬಂದು ಬಿಟ್ಬಿಟ್ಟು ಹೋದರು. ಆ ಟೈಮಲ್ಲಿ ಇವಳನ್ನ ನೋಡೋಕೆ ಬಂದಿದ್ನಲ್ವ, ಬಂದುಬಿಟ್ಟು ಮುಖ ನೋಡ್ತಿದ್ದಂಗೆ ನೋಡು ಪಾಪು ಬಂದಿದೆ, ಹೊಸ ಪಾಪು ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿದ್ವಿ. ಆ ಮುಖ ನೋಡಿಬಿಟ್ಟು ಅಮ್ಮೋ ಅಂದ್ಬಿಟ್ಟ. ಅಂದರೆ ಅವನು ಅಷ್ಟು ಮಾತಾಡ್ತಾ ಇರಲಿಲ್ಲ ಕೂಡ. ತಂಗಿ ಬೇಕಾ ತಮ್ಮ ಬೇಕಾ ಅಂದರೆ ನಿಜವಾಗ್ಲೂ ಟ್ರೈ ಮಾಡಿ ನೋಡಿ, ಪ್ರೆಗ್ನೆನ್ಸಿ ಯಾರಿದ್ದೀರ ಅವರು, ದೊಡ್ಡ ಮಕ್ಳು ಯಾರಿರ್ತಾರೆ ಆದರೂ ಆಗ್ಬೋದು, ಇಲ್ಲ ಅಂದ್ರಿಲ್ಲ, ಗ್ಯಾರಂಟಿ ಇಲ್ಲ. ಬಟ್ ನಮ್ಮಮ್ಮ ನನಗೆ ನಾನು ನನಗೆ ಕೇಳ್ತಾಯಿದ್ರಂತೆ, ಗೌರಿ ಅವಾಗಿನ ಕಾಲದಲ್ಲಿ ಈ ಥರ ಕೇಳ್ತಾಯಿದ್ರು, ಗೌರಿ ಬೇಕಾ ಗಣೇಶ ಬೇಕಾ ಅಂತ ಕೇಳಿದಾಗ ನಮ್ಮಣ್ಣ ಬಂದುಬಿಟ್ಟು ಗೌರಿ ಅಂತ ಹೇಳ್ತಾ ಇದ್ನಂತೆ. ಅದಾದಮೇಲೆ ನಾನೇ ಬಂದಿದ್ದೀನಲ್ಲ ಗೌರಿ ಗುಂಡಮ್ಮ ಥರ. ಅದಾದಮೇಲೆ ಇವನಿಗೆ ಸಾರಿ ಇವಳಿಗೆ ಅವನಿಗೆ ಅಷ್ಟು ಗಣೇಶ ಗೌರಿ ಅಂದರೆ ಎರಡು ವರ್ಷಕ್ಕೆ ಅಂದರೆ ದೇವ್ರದ್ದು ಇದು ಅರ್ಥ ಆಗ್ತಿಲ್ಲ. ದೇವ್ರಂದರೆ ಅರ್ಥ ಆಗ್ತಿತ್ತು, ಗಣೇಶ ಗೌರಿ ಇವೆಲ್ಲ ಗೊತ್ತಾಗ್ತಿರ್ಲಿಲ್ಲ ಅವನಿಗೆ. ತಂಗಿ ಬೇಕಪ್ಪ, ನಿನ್ನ ಥರದ್ದು ಬೇಕಾ? ಅಲ್ಲಿ ಕೆಳಗಡೆ ಅಕ್ಕ ಇದ್ದರು, ಇಬ್ಬರು ಮಕ್ಕಳಿದ್ರು ಆ ಮಾಮನೆ ಹತ್ರ. ಅವ್ರಿಗೆ ಕೇಳಿದ್ದಕ್ಕೆ ಯಾವ ಪಾಪು ಬೇಕು, ಅಕ್ಕ ಥರದ್ದು ಬೇಕಾ ನಿನ್ನ ಥರದ್ದು ಬೇಕಾ ಅಂತ ಕೇಳಿದ್ರೆ ಅಕ್ಕ ಅಂತ ಹೇಳಿರ್ತಾಯಿದ್ದ, ಇಲ್ಲಾಂದರೆ ನಾನು ಅಂತ ಹೇಳ್ತಾ ಇದ್ದ. ಅದು ಬಿಟ್ಟರೆ ಅಪ್ಪ ತಂಗಿ ಬೇಕಾ ತಮ್ಮ ಬೇಕಪ್ಪ ಅಂದೆ, ತಂಗಿ ಅಂತ ಒಂದು ಎರಡು ಸಲ ಹೇಳಿದ್ದ ಅವ್ನು. ಫುಲ್ ನನ್ನ ಪ್ರೆಗ್ನೆನ್ಸಿ ಜರ್ನಿಲಿ ಎರಡು ಎರಡು ಸಲ ಹೇಳಿದ್ದ, ಎರಡು ಮೂರು ಸಲ ಹೇಳಿದ್ದ. ಹಂಗೆ ತಂಗಿ ಬಂದ್ಬಿಟ್ಲು ಅಣ್ಣಗೆ, ಅಣ್ಣಗೆ ತಂಗಿ ಬಂದ್ಬಿಟ್ಲು. ಯಾರು ತಂಗಿ? ತಂಗಿ ತಂಗಿ ಯಾರ? ಮಂಜುಗೆ ತಂಗಿ ಯಾರವ? ಹಾಂ, ಚ ಯಾರು ಚಾ? ಹ್ಞೂ ಅಮ್ಮ ಅಣ್ಣ ಮಂಜುಗೆ ತಂಗಿ ಯಾರವ ಅಣ್ಣಗೆ? ಹಾಂ ಅಮ್ಮು ತಂಗಿ ಯಾರು? ತಂಗಿ ಯಾರನ? ಹಾಂ ಗಗನ. ಇವಳು ಸ್ವಲ್ಪ ಕ್ಯಾಟ್ ಅನ್ನೋದು ಜಾಸ್ತಿ, ಸ್ವಲ್ಪ ಪದ ಪದ ಅನ್ನೋದು ಅಂದರೆ ಮಾತಾಡೋಕ್ಕೆ ಟ್ರೈ ಮಾಡ್ತಾಳೆ. ಅವನಂದರೆ ಇವಾಗ ಸ್ವಲ್ಪ ಸ್ವಲ್ಪ ಮಾತಾಡ್ತಿದ್ದಾನೆ ಫ್ರೆಂಡ್ಸ್. ಮೊದಲು ಸ್ವಲ್ಪ ಅಷ್ಟು ಮಾತಾಡ್ತಾ ಇರಲಿಲ್ಲ. ಅಂದರೆ ಎಲ್ಲ ವರ್ಡ್ಸು ಹೇಳ್ತಾನೆ, ಟೂ ವರ್ಡ್ಸು ಎಲ್ಲ ಕಂಪ್ಲೀಟ್ ಮಾಡ್ತಾಯಿದ್ದಾನೆ ಇವಾಗ. ತ್ರೀ ವರ್ಡ್ಸ್ ಎಲ್ಲ ಅಷ್ಟು ಗೊತ್ತಾಗ್ತಿಲ್ಲ. ಬಟ್ ನಾವು ಏನು ಹೇಳಿದ್ರು ಏನ ಅವನು ಅಂದರೆ ಅಮ್ಮ, ಅಕ್ಕ, ತಂಗಿ, ಅಜ್ಜಿ, ತಾತ, ಈ ಥರ ಟೂ ವರ್ಡ್ಸಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರದ್ದು ಹೇಳ್ತಾನೆ ಆಲ್ಮೋಸ್ಟು. ಮೇಲೆ ಅಂದರೆ ಮೇಮೆ ಆ ಥರ ಹೇಳ್ತಾನೆ. ಕಾರ್ ಅಂದರೆ ಕಾರ್ ಕಾ ಕಾರ್ ಅಂತಷ್ಟೇ ಹೇಳ್ತಾನೆ ಅಮ್ಮ. ಅದಾದಮೇಲೆ ನೀವೇ ನೋಡಿದ್ರಲ್ಲ ಬುಕ್ಸಲ್ಲಿ, ಅಂದರೆ ಅವ್ನಿಗೆ ಯಾವುದು ಐ ಅಂದರೆ ನಾವು ರೆಗ್ಯುಲರಾಗಿ ತಿನ್ಸೋದನ್ನು ಮತ್ತು ಕುಡ್ಸೋದನ್ನು ಆ ಥರದ್ದೆಲ್ಲ ಫುಡ್ಡಲ್ಲೂ ಕಂಡುಹಿಡಿತಾನೆ. ಆಮೇಲೆ ಫ್ರೂಟ್ಸು ವೆಜಿಟೇಬಲ್ಸು ಕಂಡುಹಿಡಿತಾನೆ ಒಂದಷ್ಟು. ಇವಳಿಗೆ ಇನ್ನೂ ಏನು ಹೇಳಿ ಟ್ರೈ ಮಾಡ್ತಾಯಿಲ್ಲ, ಯಾಕಂದರೆ ಇಬ್ಬರನ್ನ ಮ್ಯಾನೇಜ್ ಮಾಡೋದು ಕಷ್ಟ ಅಲ್ವಾ, ಹಾಗಾಗಿ. ಓಕೆ ಫ್ರೆಂಡ್ಸ್, ಇವಾಗನ ಕಂಟಿನ್ಯೂ ಮಾಡ್ತೀನಿ, ಲಾಂಗ್ ಆಗಿಬಿಡುತ್ತೆ ಅಲ್ಲ ಅಲ್ಲ. ಮಾಡು, ಆಯ್ ಮಾಡಲಿ, ಆಯ್ ಮಾಡು, ಆಯ್ ಮಾಡು, ಆಯ್ ಇಲ್ಲಿ ಮಾಡು, ಹಾಯ್ ಮಾಡು, ಬಾಯ್ ಮಾಡು ಅವ್ರಿಗೆ, ಬಾಯ್ ಮಾಡು, ಬಾಯ್ ಹೇಳು, ಅವ್ರು ಹೋಗ್ತಾರಂತೆ. ಅಮ್ಮ ಬಾಯ್ ಬಾಯ್ ಮಾಡು ಇಲ್ಲಿ, ಬಾಯ್, ಟಾಟಾ ಮಾಡು, ಟಾಟಾ ಟಾಟಾ ಮಾಡು, ಮಾಡ ಟಾಟಾ. ಅವರಪ್ಪ ಹೋಗ್ತಾ ಇದ್ದಂಗೆ ಬಾಯಿ ಎಲ್ಲ ಬಂದ್ಬಿಡುತ್ತೆ. ಬಾಯಿ ಐಫೈ ನೋಡಿ, ಹಿಂಗೆ ಐಫೈ, ಪ್ಲೇನ್ ಕಿಸ್ಸು ಎಲ್ಲ ಬಂದ್ಬಿಡುತ್ತೆ. ಇವಾಗ ಈಗ ಅವನು ಬರಲ್ಲಲ್ಲ.
ಐಫೈಯಾ? ಐಫೈ ಕ್ಲ್ಯಾಪ್ ಮಾಡಮ್ಮ, ಕ್ಲ್ಯಾಪ್ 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 ಕ್ಲ್ಯಾಪ್. ಏಯ್ ಕ್ಲ್ಯಾಪ್ ಮಾಡು, ಕ್ಲ್ಯಾಪ್ ಮಾಡು, ಕ್ಲ್ಯಾಪ್ ಮಾಡು. ಐಫೈ ಸಾಕ, ಕ್ಲ್ಯಾಪ್ ಮಾಡು, ಕ್ಲ್ಯಾಪ್ ಕ್ಲ್ಯಾಪ್ ಮಾಡು. ನಗೋದು ನಗೋದು ನಕ್ಕು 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 ನಕ್ಕು. ಮನೇಲಿ ಹೆಣ್ಮಕ್ಳು ನಗ್ತಾ ಇರ್ಬೇಕಂತಾರಲ್ಲ, ಇದು ನಕ್ಕು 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 ಇರುತ್ತೆ. ಹಂಗೆ ತರಲೆ ಕೂಡ ತುಂಬ ಇದೆ ಇದು. ತರಲೆ ತರಲೆ ಜಿಮ್ಮಿದು. ಅವನಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ಇದ್ದಾಳೆ ಅವನು. ಅಯ್ಯೋ ಅಂತ ಅನ್ನೋಷ್ಟೊತ್ತಿಗೆ ಇವಳು double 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 ಇದೆಲ್ಲ ಅವನದೇ ಫ್ರೆಂಡ್ಸ್ ಆಗ್ತಾಯಿರೋದು.
ಈ ವಿಡಿಯೋ ನೋಡಿ ಏನನ್ನಿಸ್ತು ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಹಾಂ ಸಾಕು ಸಾಕು.